ಪ್ರಾಣಪ್ರಿಯ ನನ್ನ ಕರ್ತ, ನಿನ್ನ ಕ್ರೂಜೆ ಮುಂದೆ ನಾನು ಕೂತು ನಿನ್ನ ಪ್ರೇಮ ನೋಡಿ ಹಾಡಿಕೊಳ್ಳುವೆ.
ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ 3ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ, ಕರ್ತನ ದಾರಿಯನ್ನು ಸಿದ್ಧ ಮಾಡಿರಿ, ಆತನ ಹಾದಿಗಳನ್ನು ನೆಟ್ಟಗೆ ಮಾಡಿರಿ ಎಂದು ಅಡವಿಯಲ್ಲಿ ಕೂಗುವವನ ಶಬ್ದವದೆ ಎಂಬುದಾಗಿ ಪ್ರವಾದಿಯಾದ ಯೆಶಾಯನಿಂದ ಸೂಚಿತನಾದವನು ಇವನೇ. ಅಡವಿಯು ಮನುಷ್ಯನ ಹೃದಯವನ್ನು ಸೂಚಿಸುವಂಥದ್ದಾಗಿದೆ. ಅಲ್ಲಿ ದಾರಿಯು ಅಡ್ಡದಿಡ್ಡಿಯಾಗಿರುತ್ತದೆ, ಹಳ್ಳ ಕೊಳ್ಳಗಳಿಂದ ಕೂಡಿರುತ್ತದೆ, ಉಬ್ಬು ತಗ್ಗುಗಳಿಂದ ಕೂಡಿರುತ್ತದೆ. ಹಾಗೆಯೇ ಮನುಷ್ಯನ ಹೃದಯವು ಗುಣಪಡಿಸಲಾರದ ರೋಗಕ್ಕೆ ಒಳಗಾಗಿದೆ. ಅದರಲ್ಲಿ ಅಹಂಕಾರ, ಗರ್ವ, ಹಠಮಾರಿತನ, ಕಳ್ಳತನ, ಮೋಸ, ದ್ವೇಷ, ಜಾರತ್ವ, ಸುಳ್ಳು ಮುಂತಾದ ಪಾಪಗಳಿಂದ ತುಂಬಿದೆ. ಇಂಥ ದುರವಸ್ಥೆಯಲ್ಲಿ ಬಿದ್ದಿರುವ ಮನುಷ್ಯನನ್ನು ರಕ್ಷಿಸಲು ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿದನು. ಈತನು ನಮ್ಮೆಲ್ಲರ ಪಾಪಗಳ ಪ್ರಾಯಶ್ಚಿತ್ತವಾಗಿ ತನ್ನ ಪ್ರಾಣವನ್ನು ಯಜ್ಞವಾಗಿ ಅರ್ಪಿಸಿದನು ಮತ್ತು ಮೂರನೆಯ ದಿನ ಜೀವಂತನಾಗಿ ಎದ್ದು ಬಂದನು. ಆತನಲ್ಲಿ ನಂಬಿಕೆ ಇಡುವವರಿಗೆ ಪಾಪ ಕ್ಷಮಾಪಣೆಯನ್ನು ಕರುಣಿಸುತ್ತಾನೆ. ಈ ಕಾರಣದಿಂದ ಪಾಪಿಯಾದ ಮನುಷ್ಯನು ತಮ್ಮ ಹೃದಯದ ದುರವಸ್ಥೆಯನ್ನು ಮನಗಂಡು ತಮ್ಮ ಪಾಪಮಯವಾದ ಜೀವಿತವನ್ನು, ಹಠಮಾರಿ ಧೋರಣೆಯನ್ನು ಬಿಟ್ಟುಬಿಟ್ಟು ದೀನ ಮನಸ್ಸುಳ್ಳವರಾಗಿ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರ ಮೂಲಕ ರಕ್ಷಣೆ ಹೊಂದಬೇಕೆಂಬುದೇ ನಮ್ಮ ಪ್ರಾರ್ಥನೆಯಾಗಿದೆ.